ಆರಾಮಾಗಿ ಇಲ್ಲಿಂದ ಕೈ ಇಕ್ಬೋದು ಬ್ಯಾಟ್ರಿ ಬಾಕ್ಸ್. ಸುಮ್ಮನೆ ಮಾಡಬೇಕು ಅಂತ ಮಾಡಿರೋ ಥರ ಐತೆ ಇದು ಬ್ಯಾಟ್ರಿ ಬಾಕ್ಸ್ನ. ಬಟ್ ಇಲ್ಲೇನಂದರೆ ದೊಡ್ಡ ಗಾಡಿಗಳು ತುಂಬ ಫೇಮಸ್ಸು ನೋಡಿ. ಒಂದೇ ಸತಿ ಗಾಡಿಗಳು ಇಳಿಸಿರೋದು ಇದೆಲ್ಲ, ಒಂದೇ ಗಾಡಿಗಳು AshokLeyland ಎಲ್ಲ ಒಂದೇ ಸತಿ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೋಡಿ, ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇದೆ ಬಾಡಿ ಬಿಲ್ಡಿಂಗ್ ಹತ್ರ ಬಂದಿದ್ದೀನಿ. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಗಾಡಿ ತೊಗೊಂಡಿದ್ರು, ಬಡಾ ದೋಸ್ತ್ I five ಅಲ್ಲ I four. ಅವ್ರನ್ನ ಹಂಗೆ ಗಾಡಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಮತ್ತು ಕೆಲಸ ಯಾವ ಥರ ಮಾಡ್ಸವ್ರೆ ಏನು ಅಂತಲೂ ನಿಮಗೆ ತೋರಿಸ್ಬಿಡ್ತೀನಿ, ಅವ್ರನ್ನ ಮಾತಾಡಿಸ್ತೀನಿ. ಐ ಇವಾಗೆಲ್ಲ I five ಬಿಟ್ಟವ್ರೆ, ಇವರು ಐ ಫೋರೇ ತಗೊಂಡವ್ರೆ ಯಾಕೆ ಅಂತ ಕೇಳೋಣ. ನಿಮಗೆ ಲಾಸ್ಟ್ ಟೈಮ್ ನನ್ನ ಗಾಡಿದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ನಾನು ಇಲ್ಲೇ ಬಾಡಿ ಬಿಲ್ಡಿಂಗ್ ಮಾಡಿಸಿದ್ದು. ನಾನೇನಂದರೆ ಚಾರ್ಸಿಯಿಂದ ಮಾಡಿಸಿದೆ, ಬಟ್ ಇವರು ಶೋರೂಮಿಂದ ಏನು ತೊಟ್ಟಿ ಬರುತ್ತೋ ತೊಟ್ಟಿ ಮೇಲಿಂದನೇ ಮಾಡಿಸವ್ರೆ. ಆ ತೊಟ್ಟಿ ಮೇಲಿಂದ ಮಾಡಿಸೋದಕ್ಕೆ ಎಷ್ಟು ತೊಗೊಂಡ್ರು ಇವ್ರ ಹತ್ರ, ಮತ್ತು ಎಷ್ಟಾಯಿತು ಖರ್ಚೆಲ್ಲ, ಯಾಕೆ ಇವ್ರು I five ತೊಗೊಂಡಿಲ್ಲ I four ಯಾಕೆ ತೊಗೊಂಡ್ರು ಅಂದ್ಬಿಟ್ಟು ಅವ್ರನ್ನ ಕೇಳೋಣ, ಮಾತಾಡ್ಸೋಣ. ಮತ್ತು ಗಾಡಿನೂ ಎಲ್ಲ ಒಂದು ಕಡೆಯಿಂದ ತೋರಿಸ್ತೀನಿ. ಗಾಡಿ ಇನ್ನೂ ಪೈಂಟ್ ಆಗಬೇಕು ನೋಡಿ, ಎಲ್ಲ ವೆಲ್ಡಿಂಗ್ ಎಲ್ಲ ಆಗಿದೆ I four ಗಾಡಿ. ಏನಂದರೆ ಈ ಗಾಡಿಗೆ ಒಂದು ಟೂಲ್ಸ್ ಬಾಕ್ಸ್ ಎಕ್ಸ್ಟ್ರಾ ಮಾಡೋರೆ, ಅದು ಬಿಟ್ಟರೆ ಮಾಮೂಲಿ ಸೇಮ್ ಏನಿದೆಯೋ ಅದೇ ಥರ ಗ್ರಿಲ್ಲೆಲ್ಲ ಮಾಡೋರೆ. ಮತ್ತು ಇಲ್ಲಿ ಮಾಡೋರೆ ನೋಡಿ, ಇದು ಬ್ಯಾಟ್ರಿ ಬಾಕ್ಸು, ಇದು ಮಾಡಿರೋದು ಇವರು ವೇಸ್ಟು ನೋಡಿ. ಆರಾಮಾಗಿ ಇಲ್ಲಿಂದ ಕೈ ಇಕ್ಬೋದು ಬ್ಯಾಟ್ರಿ ಬಾಕ್ಸ್. ಸುಮ್ಮನೆ ಮಾಡಬೇಕು ಅಂತ ಮಾಡಿರೋ ಥರ ಐತೆ ಇದು ಬ್ಯಾಟ್ರಿ ಬಾಕ್ಸ್ನ. ನನಗೂ ಹಿಂಗೆ ಮಾಡಿದರು, ಬಟ್ ಇದು ಅಷ್ಟು ವ್ಯಾಲ್ಯೂ ಇರಲ್ಲ ಇದು ಬ್ಯಾಟ್ರಿ ಬಾಕ್ಸ್ ಇದು ಮಾಡಿರೋದು. ಅದಾದಮೇಲೆ ಇಲ್ಲೆಲ್ಲ ಚಕ್ಕರ್ ಶೀಟ್ ಎಲ್ಲ ಕೊಟ್ಟವ್ರೆ ನೋಡಿ. ಇದು ಆ್ಯಡ್ ಬ್ಲೂ ಇಲ್ಲ, I four ಗಾಡಿ, ವಿತೌಟ್ ಆ್ಯಡ್ ಬ್ಲೂ ಗಾಡಿ ನೋಡಿ. ಇದು ತೊಟ್ಟಿ ಮೇಲೆ ಕಟ್ಸಿರೋದು ಇವರು ಬಾಡಿನ. ಆಮೇಲೆ ಕಮೆಂಟ್ ಮಾಡಿ, ನಾನು ಹೇಳ್ದೆ ಅವ್ರಿಗೆ ತೊಟ್ಟಿ ಮೇಲೆ ಕಟ್ಸೋದು ಅಷ್ಟು ವ್ಯಾಲ್ಯೂ ಇರಲ್ಲ, ಅಂದರೆ ಇದು ಒಂದು ಎರಡು ವರ್ಷ ಆದಮೇಲೆ ಹೋಗ್ಬಿಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ವ್ಯಾಲ್ಯೂ ಇದೆಯಾ ತೊಟ್ಟಿ ಮೇಲೆ ಕಟ್ಸೋದು ಅಥವಾ ಚಾರ್ಸಿಂದ ಕಟ್ಸೋದು ವ್ಯಾಲ್ಯೂ ಇದೆಯಾ ಅಂತ ಕಮೆಂಟ್ ಮಾಡಿ. ಯಾರಾದ್ರೂ ನಿಮಗೆ ಗೊತ್ತಿರುತ್ತಲ್ಲ. ಇವ್ರಿಗೆ ಇಷ್ಟು ರೇಟ್ ಹೇಳೋರೆ, ಮತ್ತು ಕೆಳಗಡೆ ಎಲ್ಲ ಪೀಸ್ಗಳು ಕೊಡ್ತಾರೆ ತೊಟ್ಟಿಗೆ ಸಪೋರ್ಟಿಗೆ, ಅಂದರೆ ಒಳಗಡೆ ಹೋಗದೆ ಇರಲಿ ಅಂದ್ಬಿಟ್ಟು ಪೀಸ್ಗಳನ್ನ ಕೊಡ್ತಾರೆ. ಆ ಪೀಸ್ ಏನು ಕೊಟ್ಟಿಲ್ಲ, ಬರೀ ಇಷ್ಟು ಮಾತ್ರ ಮಾಡೋರೆ. ನನಗೇನು ಇದು ಅಷ್ಟು ಸರಿ ಅನ್ನಿಸ್ತಾ ಇಲ್ಲ ಇವ್ರು ಹೇಳಿರೋ ರೇಟ್ಗೆ, ಇವ್ರು ಮಾಡಿರೋ ಗಾಡಿ ಕೆಲಸಕ್ಕೆ. ನೋಡಿ, ಏರ್ ಕಟ್ಟರೆಲ್ಲ ಈ ಥರ ಕೊಟ್ಟವ್ರೆ. ನಮ್ಮದೆಲ್ಲ ಓಪನ್ ಇದೆ ಫ್ರಂಟಲ್ಲಿ. ಆಮೇಲೆ ಈ ಕಡೆ ಬಂತು ಅಂದರೆ ಹಾಂ ನೋಡಿ, ಮಾಮೂಲಿ ಗ್ರಿಲ್ಲು, ಸುಮ್ಮನೆ ಸಪೋರ್ಟಿಗಾಗಿ ಒಂದು ಗ್ರಿಲ್ ಕೊಟ್ಟವನೆ. ಈ ಥರ ತೊಟ್ಟಿ ಮೇಲೆ ಇದೆ ನೋಡಿ. ಇದು ಕೆಳಗಡೆ ಬಂಪರ್, ಹಾಂ ಇದು ಕರೆಕ್ಟಾಗಿ ಕೊಟ್ಟವನೆ. ಏನಂದರೆ ಟೈರ್ ತೆಗಿಯೋಕ್ಕಾಗುತ್ತಾ? ಹಾಂ ಆಗುತ್ತೆ, ಆರಾಮಾಗಿ ಟೈರ್ನ ತಕ್ಕೊಬೋದು ಈಸಿಯಾಗಿ. ನಂದು ಲಾಸ್ಟ್ ಟೈಮ್ ಮೇಲ್ ಕೊಟ್ಬಿಟ್ಟಿದ್ರು ಟೈರು, ನಿಮಗೆ ಗೊತ್ತಿರುತ್ತೆ ನಾನು ವೀಡಿಯೋಸ್ ನೋಡ್ತಾ ಇದ್ದರೆ. ನಾನು ಇದನ್ನು ಕಟ್ ಮಾಡಿಸಿ ಕೆಳಗಡೆ ಎಲ್ಲ ಕೊಡಿಸಿದೆ, ಯಾಕೆಂದರೆ ಟೈರ್ ತೆಗಿಯೋಕ್ಕೆ ಈಸಿ ಆಗಲಿ ಅಂತ. ಅದಾದಮೇಲೆ ಒಳಗಡೆ ನೋಡೋಣ ಒಳಗಡೆ ಎಲ್ಲ ಈ ಥರ ಐತೆ. ಏನಂದರೆ ಇವರು ತೊಟ್ಟಿ ಮೇಲೆ ಕಟ್ಸಿರೋದ್ರಿಂದ ಸ್ವಲ್ಪ, ಅಂದರೆ ಇವರು ನೈನ್ ಫೀಟ್ ಲೆಕ್ಕಾಚಾರಕ್ಕೇನೆ ಬಾಡಿನ ಕಟ್ಸವ್ರೆ. ನಮ್ಮದೆಲ್ಲ ಸ್ವಲ್ಪ ಅಗಲ ಮಾಡಿಸಿದ್ವಿ. ತೊಟ್ಟಿಯಿಂದ ಕಟ್ಸಿದ್ರೆ ಇಷ್ಟು ಬರುತ್ತೆ ಗಾಡಿ. ಎಷ್ಟಿದು ಉದ್ದ ಎಷ್ಟು ಬರುತ್ತೆ?
ಉದ್ದ ಟೆನ್ ಫೀಟ್ ಬರುತ್ತೆ, ನೈನ್ ಪಾಯಿಂಟ್ ಏಯ್ಟು.
ಹಾಂ
ನಾವು ಹೊರಗೆ ಇಳಿಸಿದ್ರೆ ಮಾತ್ರ ಎರಡು ಇಂಚ್ ಹೊರಗೆ ಬರುತ್ತೆ, ಇಲ್ಲಾಂದರೆ ನೈನ್ ಪಾಯಿಂಟ್ ಏಯ್ಟೇ ಇರುತ್ತೆ.
ಹಾಂ
ಅಗಲ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಏಯ್ಟ್ ಇರುತ್ತೆ.
ಫೈವ್ ಪಾಯಿಂಟ್ ಏಯ್ಟಾ?
ಹಾಂ,
ಓಕೆ, ಇದು ಫೈವ್ ಪಾಯಿಂಟ್ ಏಯ್ಟ್ ಅಗಲ ಬರುತ್ತೆ ನೋಡಿ. ಈ ಥರ ಕಾಣಿಸುತ್ತೆ ಕಂಟೈನರು. ಆಮೇಲೆ ಇವರೇ ಓನರು. ಇವಾಗ ನೀವು ಯಾಕೆ I four ತಗೊಂಡ್ರಿ?
I four ಅಂದರೆ ಈಗ ವಿ ಫಿಫ್ಟಿ ವಿ ವಿ ಫಿಫ್ಟಿಗೆ ಅಷ್ಟು ಅದಕ್ಕೆ ಅದಕ್ಕಿಂತ ಇದು ಗೇಜ್ ಕೆಪಾಸಿಟಿ ಜಾಸ್ತಿ ಇದೆ ಅನ್ನೋದೊಂದು.
ಓಕೆ,
ಅಗಲ ಮತ್ತು ಉದ್ದ ಇದು ಜಾಸ್ತಿ ಇದೆ.
ಹಾಂ
ಮತ್ತು ಟನ್ನೇಜು ಅದಕ್ಕಿಂತ ಒಂದು ಟೂ ಹಂಡ್ರೆಡು ಫೈವ್ ಹಂಡ್ರೆಡ್ ಜಾಸ್ತಿ ಬರುತ್ತೆ. ಮತ್ತು ಅದಕ್ಕೂ ಇದಕ್ಕೂ ಹೋದ್ರೆ ಏನು ಸಮಥಿಂಗ್ ಒಂದು ಲಕ್ಷ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ ವಿ ಫಿಫ್ಟಿಗೂ I ಫೋರ್ಗೂ.
ಹಾಂ ಏನಂದರೆ I five ಇವಾಗೆಲ್ಲ I five ನಡೀತಾ ಇದೆ.
ಅದಕ್ಕೆ ಈ ಗಾಡಿ ತಗೊಂಡಿದ್ದು. ಹಾಂ ಹಾಂ ಐ ಫೈಗೆ ಏಕೆ ಅಂದರೆ ಈಗ ನಮಗೆ ಗೇಜ್ ಹೆಂಗೆ ಅಂದರೆ ಅಮೌಂಟ್ ಮೇಲೆ ಡಿಪೆಂಡು.
ಹಾಂ ಹ್ಞೂ
ಅದಕ್ಕೆ ಇನ್ನೂರು ಇನ್ನೂರ ಐವತ್ತು ಕೆ ಜಿ ಅಷ್ಟೇ ಇದನ್ನು ಕೊಡ್ತಾರೆ, ಕೆಪಾಸಿಟಿ ಜಾಸ್ತಿ ಕೊಡ್ತಾನೆ.
ಹ್ಞೂ
ಬಟ್ ಎಲ್ಲ ಸೇಮ್ ಎಲ್ಲ ಸೇಮ್ ಇರುತ್ತೆ, ಫೈವ್ ಪಾಯಿಂಟ್ ಏಯ್ಟೇ ಇರುತ್ತೆ, ನೈನ್ ಪಾಯಿಂಟ್ ಏಯ್ಟೇ ಇರುತ್ತೆ.
ಹ್ಞೂ ಹ್ಞೂ
ಆರ್ ಟಿ ಒ ಪಾಸಿಂಗ್ ಮಾತ್ರ ಟೈ ಜಾಸ್ತಿ ಇರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ತಗೊಂಡಿದ್ದು.
ಹ್ಞೂ ಓಕೆ, ಇವಾಗ ನೀವು ಎಲ್ಲಿ ಮಾಡಬೇಕು ಅಂತ?
ಈಗ ಪೋಟರ್ಗೆ ಹೋಗಿದ್ದೆ ನೆನ್ನೆ, ಅವರು ಫುಲ್ಲು ತಲೆನೋವು ಬರೋ ಅಂಥಷ್ಟು ರಿಸ್ಕ್ ಇಕ್ಕಿದ್ದಾರೆ.
ಹಾಂ ಹಾಂ
ಈಗ ಪೋಟರು
ಹಾಂ
ಈಗ ಪೋಟರು ಅಂಕಲ್ ಡೆಲಿವರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಂಪ್ನಿಗಳು ಕೇಳ್ತಾ ಇದ್ದೀನಿ, ಕಂಪ್ನಿಗಳು ಅಟ್ಯಾಚ್ ಮಾಡಿಸ್ಬೇಕು ಅಂತ ಇದ್ದೀನಿ.
ಹಾಂ
ಜೆಪ್ಟೋ ಕಂಪ್ನಿ ಕೇಳಿದ್ದೀನಿ, ಸದ್ಯದಾಗೆ ಅವರು ಫೋನ್ ಮಾಡ್ತೀನಿ ಅಂತ ಹೇಳವ್ರೆ.
ಹ್ಞೂ ಹ್ಞೂ
ಮತ್ತು ಬೇರೆ ಬೇರೆ ಟ್ರಾನ್ಸ್ಪೋರ್ಟು ಮತ್ತು ವಾಟ್ಸಪ್ಪಲ್ಲಿ ಲಾಂಗ್ ಬಾಡಿಗೆ ಎಲ್ಲಾರು ಹೊಡಿಬೇಕು ಅಂತಲೇ ಅನ್ಕೊಂಡ್ರೆ.
ಹಾಂ ನಿಮಗೆ ಇವಾಗ ಎಷ್ಟಾಯಿತು ಈ ಗಾಡಿ? ಇವಾಗ ನೀವು ತಗೊಂಡಾಗ ಏನು ಪ್ರೈಸ್ ಇದೆ?
ಈಗ ನಾನು ತಂದಾಗ ನಮ್ಮ ನನಗೆ ಗೊತ್ತಿರೋ ಮ್ಯಾನೇಜರ್ ಕಡೆಯಿಂದ ನನಗೆ ಭಾಳ ಡಿಸ್ಕೌಂಟೇ ಸಿಕ್ಕಿದೆ.
ಹಾಂ
ಇಲ್ಲೆಲ್ಲ ಬೆಂಗಳೂರೆಲ್ಲ ಹತ್ತು ಅರವ ಹತ್ತು ಐವತ್ತು ಹತ್ತು ಅರವತ್ತು ಕೇಳಿಬಿಟ್ಟು ಹತ್ತು ನಲ್ವತ್ತಕ್ಕೆ ಫೈನಲ್ ಹೇಳಿದರು.
ಹಾಂ
ನನಗೆ ಹತ್ತು ಲಕ್ಷಕ್ಕೆ ಹತ್ತು ಲಕ್ಷದ ಹತ್ತು ಸಾವಿರಕ್ಕೆ ಗಾಡಿ ಸಿಕ್ಕಿದೆ.
ಈಗ ವೆಲ್ಡಿಂಗ್ ಕೆಲಸ ಎಲ್ಲ ಆಗಿದೆ, ಪೈಂಟ್ ಕೆಲಸ ಮಾತ್ರ ಬಾಕಿ ಇದೆ. ಇವಾಗ ಎಷ್ಟು ಹೇಳವ್ರೆ ನೋಡೋಣ, ಇವ್ರನ್ನ ಕೇಳೋಣ. ಎಷ್ಟು ಹೇಳಿದ್ದಾರೆ ನಿಮಗೆ?
ನಮಗೆ ಅರವತ್ತೈದು ಸಾವಿರ ಹೇಳಿದ್ದಾರೆ, ಫೈನಲ್ ಅರವತ್ತು ಸಾವಿರ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಎಕ್ಸ್ಟ್ರಾ ನಾನು ಬಂಬ ಮಡ್ಗಾಡು ಬಂಪರು ಅಂದರೆ ತೊಟ್ಟಿ ಮೇಲೆ ಆಗಿರೋದ್ರಿಂದ ಮಡ್ಗಾಡು ಬಂಪರೆಲ್ಲ ಪ್ಲಾಸ್ಟಿಕ್ ಇರೋದನ್ನೆಲ್ಲ ತೆಗ್ಸಿ ಕಬ್ಬಿಣದೆಲ್ಲ ಮಾಡಿಸಿರೋದಕ್ಕೆ ಅರವತ್ತೈದು ಸಾವಿರ ಹೇಳಿದರು. ಅರವತ್ತು ಸಾವಿರಕ್ಕೆ ಫೈನಲ್ ಮಾಡಿಕೊಡ್ತೀನಿ ಅಂತ ಹೇಳವ್ರೆ.
ಅರವತ್ತು ಸಾವಿರ ಇಸ್ಕೊಂಡು ಇವನು ತೊಟ್ಟಿ ಕೆಳಗಡೆ ಅವೇನು ಇದು ಆ್ಯಂಗಲ್ಗಳು ಫಿಟ್ ಮಾಡ್ತಾರೆ ಸೇಫ್ಟಿಗೆ, ಅದನ್ನು ಮಾಡಬೇಕಾಗಿತ್ತು, ಮಾಡಿಲ್ಲ. ಮತ್ತು ಅಷ್ಟಕ್ಕಷ್ಟೇ ಬಾಡಿನೂ ಏನು ಅಷ್ಟು ಲುಕ್ ವೈಸ್ ಏನು ಕಾಣಿಸ್ತಾ ಇಲ್ಲ. ಬಟ್ ನಾವು ಲಾಸ್ಟ್ ಟೈಮ್ ಒಂದು ಗಾಡಿ ಮಾಡಿಸಿದ್ರು ಮಾಡಿಸಿದ್ವಿ ಬೇರೆ ಕಡೆ, ಅದು ಚೆನ್ನಾಗಿತ್ತು. ಇರಲಿ, ಗಾಡಿ ಚೆನ್ನಾಗಿ ಮಾಡವ್ರೆ, ಏನು ತೊಂದರೆ ಇಲ್ಲ. ಬಟ್ ರೈಟು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ. ಏನಂದರೆ ಇವಾಗಲೇ ಏನು ತೊಟ್ಟಿ ಮೇಲೆ ಕಟ್ಟೋದಕ್ಕೆ ಇಷ್ಟೊಂದು ಅಮೌಂಟು ನನಗನ್ಸುತ್ತೆ ಜಾಸ್ತಿ ಆಯ್ತೇನೋ ಅಂತ.
ಏನು ಮಾಡೋಕ್ಕಾಗಲ್ಲ. ಇವಾಗ ಎಲ್ಲ ಕಡೆನೂ ಅದೇ ಹೇಳ್ತಾರೆ, ಬೇರೆ ಬೇರೆ ಬಾಡಿ ಬಿಲ್ಡಿಂಗಿಗೆ ಹೋದ್ರೂ ಅದನ್ನೇ ಹೇಳೋದು. ನಮ್ಮದು ಫುಲ್ಲು ಅಂದರೆ ಚಾರ್ಸಿ ಗಾಡಿ ತೊಗೊಂಡಿದ್ದಕ್ಕೆ ಗಾಡಿ ತೊಗೊಂಬಂದು ಬಾಡಿ ಬಿಲ್ಡಿಂಗ್ ಮಾಡಿಸಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸಿದ್ದು. ಇವ್ರಿಗೆ ಮುಂಚೆನೇ ನೋಡಿ ಎಲ್ಲೋ ಪಾಯಿಂಟ್ ಎಲ್ಲ ಹೊಡೆದವ್ರೆ. ರಿಜಿಸ್ಟ್ರೇಷನ್ ಮುಂಚೆ ಆಗ್ಬಿಟ್ಟೈತೆ ತಾನೇ?
ಗಾಡಿ ರಿಲೀಸ್ಗಿಂತ ಮುಂಚೆನೇ ರಿಜಿಸ್ಟ್ರೇಷನ್ ಬಂದಿರುತ್ತೆ ನಮಗೆ.
ಹಾಂ, ಇವಾಗ
ರಿಲೀಸ್ ದಿವಸ ಅಲ್ಲೇ ರಿಜಿಸ್ಟ್ರೇಷನ್ ಆಗಿ ಆಲ್ರೆಡಿ ಇನ್ಸೂರೆನ್ಸ್ ಕಾಪಿ ಎಲ್ಲದನ್ನು ಕೈಗೆ ಕೊಟ್ಟೆ ಹೊರಗೆ ಕಳಿಸ್ತಾರೆ.
ಹಾಂ ಹ್ಞೂ ಇವಾಗ ಗಾಡಿಗಳು ತುಂಬ ಇದ್ದಾವೆ ಇಲ್ಲಿ. ಇದು ಯಾವುದಪ್ಪ ಅಂದರೆ ಸ್ಟಾರ್ ಬಾಡಿ ಬಿಲ್ಡಿಂಗ್ ಅಂತ. ಸಿಕ್ಕಾಪಟ್ಟೆ ಗಾಡಿಗಳು ನೋಡಿ, ಎಷ್ಟು ಗಾಡಿಗಳವೆ ಇಲ್ಲೆಲ್ಲ. ಪೈಂಟಿಂಗಿಗೂ ಅಷ್ಟೇ, ಇನ್ನೂ ಗಾಡಿಗಳು ವೇಟಿಂಗ್ ಲಿಸ್ಟಲ್ಲವೆ.
ಸಣ್ಣ ಗಾಡಿ ಕಡಿಮೆ, ದೊಡ್ಡ ಎಲ್ಲ.
ಹಾಂ, ಎಲ್ಲ ದೊಡ್ಡವೇ ಇವ್ರು ಮಾಡೋದು ಆಲ್ಮೋಸ್ಟು. ಏನಂದರೆ ನಾನಂತೂ ಇವ್ರಿಗೆ ಟೂಲ್ಸ್ ಬಾಕ್ಸ್ ಮಾಡಿ ಟೂಲ್ಸ್ ಬಾಕ್ಸ್ ಮಾಡಿ ಅಂದಿದ್ದಕ್ಕೆ ಜಾಗ ಇಲ್ಲ ಅಂತ ಹೇಳಿ ಕತೆ ಹೊಡೆದ್ಬಿಟ್ರು. ಇವಾಗ ಇದಕ್ಕೆ ಟೂಲ್ಸ್ ಬಾಕ್ಸ್ ಮಾಡವ್ರೆ, ಇರಲಿ ಪರವಾಗಿಲ್ಲ. ಕೊಂಡು ನಿಮಗೂ ಒಂದು ಐಡಿಯಾ ಬರುತ್ತೆ ಏನು ಅಂತ. ಆಮೇಲೆ ಇವಾಗ I five ಗಾಡಿಗಳನ್ನ ಫೋರ್ not ಸೆವೆನ್ಗೆ ಪೋರ್ಟರಲ್ಲಿ ಅಟ್ಯಾಚ್ ಮಾಡ್ತಾವನೆ. ಕೆಲವೊಬ್ರು ಅಲ್ಲೇ ಆಫೀಸ್ ಹತ್ರನೇ ಹೋಗಿ ಅಟ್ಯಾಚ್ ಮಾಡಿಸ್ಕೊತವ್ರೆ, ಕೆಲವೊಬ್ರು ಫೋನಲ್ಲೇ ಅಟ್ಯಾಚ್ ಮಾಡ್ಕೊತವ್ರೆ. ಕೆಲವ್ರಿಗೆ ಫೋನಲ್ಲೇ ಆಗ್ತಾಯಿದೆ, ಕೆಲವ್ರಿಗೆ ಆಫೀಸ್ ಹತ್ರ ಆಗ್ತಾಯಿದೆ. ಇದನ್ನು ಯಾವಾಗ ಯಾವಾಗ ಅದೇನೇನು ರೂಲ್ಸ್ ತೊಗೊಂಬತ್ತಾನೋ ಪೋರ್ಟರ್ ಅವ್ನು ಗೊತ್ತೇ ಆಗಲ್ಲ. ಕರೆಕ್ಟಾಗಿ ಒಂದೊಂದು ರೂಲ್ಸ್ ಇರಲ್ಲ, ಏನಿಲ್ಲ. ಒಂದೊಂದು ಸತಿ ಅಟ್ಯಾಚ್ ಮಾಡ್ತಾನೆ, ಒಂದೊಂದು ಸತಿ ಅಟ್ಯಾಚಿಂದ ತೆಗಿತಾನೆ. ಗಾಡಿಗಳು ಹಾಕ್ಕೊಂಡು ಪಾಪ ಪರದಾಡಂಗೆ ಆಗೋಗ್ಬಿಟ್ಟೈತೆ ಎಲ್ಲರಿಗೂ.
ಅದೇ ಟೂ ತೌಸಂಡ್ ಟ್ವೆಂಟಿ ಫೈದು ಮಾಡಲು ತಂದರೆ ಈಗ ಏಪ್ರಿಲ್ ಒಂದನೇ ತಾರೀಕಿಂದ ನಲವತ್ತು ಸ ಮೂವತ್ತು ಸಾವಿರ ಏನೋ ಜಾಸ್ತಿ ಆಗುತ್ತೆ ಅಂತ ಅಂದರು.
ಹ್ಞೂ ಹ್ಞೂ
ಸೊ ಅದಕ್ಕೆ ಇದು two thousand twenty four manufacturing, two thousand twenty five registration ಆಗಿರೋದ್ರಿಂದ ಫುಲ್ ಡಿಸ್ಕೌಂಟಲ್ಲೇ ನಮಗೆ ಗಾಡಿ ಸಿಕ್ಕಿದೆ. ಮ್ಯಾನೇಜರು ನನಗೆ ಗೊತ್ತಿರೋದ್ರಿಂದ ಇನ್ನೂ ಕಡಿಮೆಗೆ ಹಾಕ್ಕೊಟ್ರು. ಅವರು ಹೇಳಿದ ರೇಟ್ಕಿನ್ನ ಬೆಂಗಳೂರು ರೇಟ್ಕಿನ್ನ ಕಡಿಮೆನೇ ಹಾಕ್ಕೊಟ್ರು. ಪರವಾಗಿಲ್ಲ, ವರ್ತ್ ಅನಿಸುತ್ತೆ. ಬೇರೆ ನಮ್ಮ ಫ್ರೆಂಡ್ಗಳೇ ತಗೊಂಡವ್ರೆ ಎಲ್ಲ ಹತ್ತು ಚಿಲ್ಲರೆ ಮೇಲೆ ಗಾಡಿ ಎಲ್ಲ ಬಿದ್ದೈತೆ ಅವರಿಗೆ. ನನಗೆ ಮಾತ್ರ ಒಂದು ಸ್ವಲ್ಪ ಡಿಸ್ಕೌಂಟ್ ಲೆಕ್ಕಾಚಾರಕ್ಕೆ ಬಿದ್ದಿದೆ.
ಎಲ್ಲಿ? ಹೊಸದುರ್ಗ.
ಹೊಸದುರ್ಗ, ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ ತಾಲೂಕು.
ಅಂದರೆ ಬೇರೆ ಬಾಡಿ ಬಿಲ್ಡಿಂಗಲ್ಲಿ ಒಂದೊಂದು ಬಾಡಿ ಬಿಲ್ಡಿಂಗಲ್ಲಿ ಒಂದೊಂದು ಥರ ಇರುತ್ತೆ. ಕೆಲವೊಂದು ಬಾಡಿ ಬಿಲ್ಡಿಂಗಲ್ಲಿ ಹಿಂದೆಗಡೆ ಎಲ್ಲ ಒಂಥರ ಬೇರೆ ಥರನೇ ಡಿಸೈನ್ ಮಾಡ್ತಾರೆ ಕಂಟೈನರ್ ಗಾಡಿಗೆ. ಇವ್ರು ಸುಮ್ಮನೆ ಸಿಂಪಲಾಗಿ ಮಾಡವ್ರೆ, ಅಂದರೆ ಗಾಡಿಗೆ ಏನು ಬೇಕೋ ಅದನ್ನು ಮಾಡವ್ರೆ, ಇರಲಿ. ಆಮೇಲೆ ಇದು ಹಾರ್ಬರ್ ಲಾಕ್ ಎಲ್ಲ ಒಂದೊಂದು ಒಂದೊಂದು ಕ್ವಾಲಿಟಿ ಇರುತ್ತೆ ಅನಿಸುತ್ತೆ. ನಮ್ಮದು ಇನ್ನೊಂದು ಸ್ವಲ್ಪ ನಂದು ಸಿಕ್ ಈಗಲೂ ನಂದು ಹಾರ್ಬರ್ ಲಾಕ್ ಐತಲ್ಲ, ಇದು ತೆಗಿಯೋಕ್ಕೆ ಆಗಲ್ಲ ಅಷ್ಟು ಟೈಟು. ನಿಮ್ದು ಈಸಿಯಾಗಿ ಓಪನ್ ಆತೈತೆ, ಅದೇನೋಪ್ಪ ಪೈಂಟ್ ಮಾಡಿದ್ಮೇಲೆ ಟೈಟ್ ಆಗ್ತದ ಏನೋ ಗೊತ್ತಿಲ್ಲ.
ರಬ್ಬರ್ ಬುಷ್ ಹಾಕಲ್ಲ, ರಬ್ಬರ್ ಬುಷ್ ಬರ್ಬೇಕಲ್ಲ, ಇಲ್ಲೆಲ್ಲ ರಬ್ಬರ್ಗಳು ಬರ್ಬೇಕಲ್ಲ.
ಎಲ್ಲಿ? ಅಲ್ಲ ಅಲ್ಲ ಅಲ್ಲ, ಇದು ತಿರ್ಗ್ಸೋದು ಹೇಳ್ತಾ ಇರೋದು ನಾನು.
ಇದೆಲ್ಲ ಲೂಸ್ ಐತಿ ಇಲ್ಲಿ.
ಹಾಂ ನೋಡು, ಹಂಗೆ ತಿರ್ಗ್ಸೋಕ್ಕೆ ಆಗಲ್ಲ ನನ್ನ ಗಾಡಿದು ಈಗಲೂ. ಅಲ್ಲೇ ಸುಮಾರು ಹತ್ತತ್ರ ಒಂದು ವರ್ಷ ಆಯಿತು. ಇವಾಗ ಸೈಡಲ್ಲೆಲ್ಲ ಯಾವ ಕಲರು, ಬೇರೆ ಏನಾದ್ರು ಡಿಫ್ರೆಂಟ್ ಕಲರ್ ಏನಾರು ಹೇಳಿದ್ದೀರಾ?
ಡಿಫರೆಂಟ್ ಕಲರ್ ಏನು ಹೇಳಿಲ್ಲ, ಪ್ಲೈನ್ ಇದೇ ಕಲರ್ ಹೇಳಿದ್ದೀನಿ ಈಗ.
ಹಾಂ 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 ಹಾಂ
ಅಂದರೆ ನನಗೆ ಪ್ಲೈನ್ ಇರಬೇಕು ಅನ್ನೋದೇ ಇಷ್ಟ, ಜಾತ್ರೆ ಮಾಡಬಾರ್ದು ಅಂತ ಗಾಡಿಗಳನ್ನ. ಜಾತ್ರೆ ಮಾಡಿದಷ್ಟು ಲುಕ್ ಚೇಂಜ್ ಆಗ್ತಾ ಹೋಗುತ್ತೆ.
ಇಲ್ಲ, ನಿಮ್ಮದು ಪ್ಲೈನೇ ಓಡಿಸ್ಬೇಕು, ಯಾಕೆಂದರೆ ಕೆಳಗಿಂದ ಇಲ್ವಲ್ಲ.
ಹಾಂ ಹ್ಞೂ ಕೆಳಗಿಂದ ಎಲ್ಲ ತೊಟ್ಟಿ ಮೇಲೆ ಇರುತ್ತೆ, ಡಬಲ್ ಕಲರ್ ಮಾಡ್ಬೋದು.
ಆ ಥರ ಫುಲ್ ಕಂಟೈನರ್ ಆದರೆ ಡಬಲ್ ಕಲರ್. ಹ್ಞೂ
ಇನ್ನೊಂದು ಜಾತ್ರೆ ಕಲರ್ ಮಾಡಿಸ್ತೀವಿ ಅಂದರೆ ಸ್ವಲ್ಪ ದಿವಸ ಆದಮೇಲೆ ಎಲ್ಲ ಡೌನ್ ಆಗಿಬಿಡುತ್ತೆ, ಆಮೇಲೆ ಲುಕ್ಕೇ ಹಾಳಾಗುತ್ತೆ.
ಹ್ಞೂ
ಪ್ಲೈನ್ ಇತ್ತು ಅಂದರೆ ಮತ್ತೆ ಪ್ಲೈನ್ ಇತ್ತು ಅಂದರೆ ಹಂಗೆ ಕಾಣುತ್ತೆ, ಆರಾಮಾಗಿ ನೋಡೋಕೆ ನೋಡೋಕ್ಕೂ ಲುಕ್ ಕಾಣುತ್ತೆ ಗಾಡಿ ಅಂತ.
ಹ್ಞೂ ಇದೊಂದೇ ಕಡೆ ಅಂತಲ್ಲ, ಸುಮಾರು ಕಡೆ ಬಾಡಿ ಬಿಲ್ಡಿಂಗ್ ಮಾಡ್ತಾರೆ. ಇಲ್ಲೇ ಚೆನ್ನಾಗಿ ಮಾಡ್ತಾರೆ ಅಂತಲ್ಲ, ಬೇರೆ ಬೇರೆ ಕಡೆ ಇದಕ್ಕಿಂತ ಚೆನ್ನಾಗಿ ಮಾಡ್ತಾರೆ. ಬಟ್ ಇಲ್ಲೇನಂದರೆ ದೊಡ್ಡ ಗಾಡಿಗಳು ತುಂಬ ಫೇಮಸ್ಸು ನೋಡಿ. ಒಂದೇ ಸತಿ ಗಾಡಿಗಳು ಇಳಿಸಿರೋದು ಇದೆಲ್ಲ, ಒಂದೇ ಗಾಡಿಗಳು AshokLeyland ಎಲ್ಲ ಒಂದೇ ಸತಿ, ನಾಲ್ಕು ಗಾಡಿನೂ ಒಂದೇ ಸತಿ ಕೆಲಸ ಮಾಡೋರೆ. ಏನಂದರೆ ನಮ್ಮ ವೀಡಿಯೋಗಳನ್ನ ನೋಡ್ಕೊಂಡು ಸುಮಾರು ಜನ ಕೇಳೋರು ನನ್ನನ್ನು ಸಹ, ಅಲ್ಲೇ ಮಾಡಿಸ್ತೀನಿ ಚೆನ್ನಾಗಿ ಮಾಡೋ ಥರ ಹಂಗೆ ಹಿಂಗೆ ಅಂತೆಲ್ಲ. ಇದಕ್ಕಿಂತ ಚೆನ್ನಾಗಿ ಇನ್ನೂ ಬೇರೆ ಕಡೆನೂ ಮಾಡ್ತಾರೆ, ಕೇಳಿ ನೋಡಿ ವಿಚಾರಿಸ್ಕೊಂಡು ಮಾಡಿಸ್ಕೊಳ್ಳಿ ಅಷ್ಟೇ. ನೋಡಿ ಇಲ್ಲಿ ಮತ್ತು ಇಲ್ಲಿ ಕಂಟೈನರ್ಗಳು ಕಾಣಿಸ್ತಾ ಇದೆಯಲ್ಲ, ವಾಟರ್ ಟ್ಯಾಂಕು, ಇದನ್ನು ಮಾಡ್ತಾರೆ. ಮತ್ತು ರೈಲ್ವೆಗಳ್ದೆಲ್ಲ ಬರುತ್ತೆ ನೋಡಿ, ಆ ಥರ ಬಾಡಿನೂ ಮಾಡೋರು ಇಲ್ಲಿದೆ. ಇವರು ಪೋಟರು ಮತ್ತು ಬೇರೆ ಕಂಪ್ನಿನೂ ಇದೆ, ಅಲ್ಲೂ ಮಾಡ್ಕೊತೀನಿ ಅಂತ ಹೇಳ್ತವ್ರೆ ಗಾಡಿಗಳನ್ನ ಹಾಕಿ. ಏನಂದರೆ ಈ ಪೋಟರ್ನೇ ನಂಬ್ಕೊಂಡು ಹಾಕೋಂಗಿದ್ರೆ ಕಷ್ಟ ಐತೆ ಇವಾಗ. ಯಾಕೆಂದರೆ ಕಡಿಮೆ ಡೌನ್ ಪೇಮೆಂಟಲ್ಲಿ ಗಾಡಿ ಕೊಡ್ತಾ ಇರೋದ್ರಿಂದ, ಅಂದರೆ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟರು ಗಾಡಿ ಕೊಡ್ತಾ ಇರೋದ್ರಿಂದ ಎಲ್ಲರೂ ಗಾಡಿಗಳು ಹಾಕ್ತಾರೆ. ಅದಕ್ಕೆ ನಾನು ಹೇಳೋದೇನೆಂದರೆ, ಪೋಟರ್ನ ನಂಬ್ಕೊಂಡು ಸಾಲ ಮಾಡಿ ಮಾತ್ರ ಗಾಡಿ ಹಾಕಬೇಡಿ. ನೀವು ಏನಾದರೂ ಫುಲ್ ಕ್ಯಾಶ್ ಇದೆ ನಮ್ಮ ಹತ್ರ, ಸೆಕೆಂಡ್ಸಲ್ಲಿ ಮಾಡ್ತೀವಿ, ಪೋಟರಲ್ಲಿ ಮಾಡ್ತೀವಿ ಅಂದರೆ ಬಂದು ಮಾಡ್ಕೊಳ್ಳಿ. ಇವತ್ತಲ್ಲ ನಾಳೆ ಸಂಪಾದನೆ ಮಾಡ್ಕೊಬೋದು. ಬಟ್ ಲೋನೆಲ್ಲ ಕಟ್ಟಬೇಕು ಅಂತಂದರೆ, ಅದರಲ್ಲೂ ಈ ಡ್ರೈವರ್ಗಳನ್ನ ಇಕ್ಕಿ ಕೆಲವರು ಗಾ ಲೋನ್ ಇದ್ದೂ ಡ್ರೈವರ್ಗಳನ್ನ ಇಕ್ಕಿ ಗಾಡಿಗಳನ್ನ ಪೋಟರಲ್ಲಿ ಮಾಡಿಸ್ತವ್ರೆ. ಅದು ಹೆಂಗೆ ವರ್ಕೌಟ್ ಮಾಡ್ಕೊತವ್ರೋ ನನಗಂತೂ ಗೊತ್ತಿಲ್ಲ. ಸ್ವಲ್ಪ ದಿವಸ ಅಷ್ಟೇ ಅವೆಲ್ಲ, ಆಮೇಲೆ ಗಾಡಿಗಳನ್ನ ಮಾರೋ ಅಂಥ ಪರಿಸ್ಥಿತಿ ಬರುತ್ತೆ ಪೋಟರ್ನ ನಂಬ್ಕೊಂಡ್ರೆ. ಬೇರೆ ಕಡೆನೂ ಮಾಡ್ತಾಯಿದ್ದಾರೆ, ಅವ್ರಿಗೆ ಪೋಟರ್ ಅಂದ್ರೇ ಆಗಲ್ಲ. ಬೇರೆ ಕಡೆ ಮಾಡ್ತಿರೋರಿಗೆ ಪೋಟರ್ ಅಂದರೆ ಉಗಿ ಮಕ್ಕೆ ಅಂತಾರೆ, ಆ ಥರನೂ ಇದೆ. ಫೋನ್ ಮಾಡೇ ಇಲ್ವ ನಿಮ್ಗೆ ಹಂಗಾದ್ರೆ?
ಫೋನ್ ಮಾಡೇ ಇಲ್ಲ.
ಇವನು ಇಲ್ಲಿ ಏನು ಮಾಡ್ತಾನೆ ಅಂದರೆ, ನನಗೂ ಹಿಂಗೆ ಮಾಡಿದ್ದ, ಫೋನೇ ಮಾಡಲ್ಲ. ಕೆಲಸ ಆದ್ರೂ ಹಿಂಗೆ ಹಿಂಗೆ ಆಗೈತೆ, ಏನು ಬೇಕು ಎತ್ತ. ನೋಡಿ ಸೈಡಲ್ಲಿ ಲಾಕು ಅಷ್ಟೇ, ಇವ್ರಿಗೆ ಸೈಡಲ್ಲಿ ಲಾಕ್ ಹಾಕೊಂಡು ಕೊಟ್ಟಿಲ್ಲ. ಇಲ್ಲಿ ಡೋರ್ನ ಇದನ್ನು ಓಪನ್ ಮಾಡಿ ಲಾಕ್ ಮಾಡ್ತಾರಲ್ಲ, ಅದನ್ನು ಹಾಕೊಟ್ಟಿಲ್ಲ. ಮತ್ತು ಈ ಕಡೆ ನೋಡಿ ಇಲ್ಲಿ ಲೈಟಿಂಗ್ದು ಇಲ್ಲೊಂದು ಹಾಕವನೆ, ಈ ಕಡೆ ಹಾಕೇ ಇಲ್ಲ, ಹಂಗೆ ಬಿಟ್ಟವನೆ. ಇವೆಲ್ಲ ಪೈಂಟ್ಗಾಲೇ ನಿಲ್ಸವ್ರೆ ತಗೊಂಬಂದು. ಕೆಲವೊಂದು ಓನರೇ ಬಂದು ಇಲ್ಲಿ ನೋಡ್ಕೊಂಡು ಪೈಂಟ್ಗಿಂತ ಮುಂಚೆ ಏನಾದರೂ ಕೆಲಸ ಇದೆಯಾ ಅಂತ ನೋಡ್ಕೊಂಡು ಮಾಡಿಸ್ಕೊಂಡ್ರೆ ಮಾಡಿಸ್ಕೊಂಡಂಗೆ.
ಇಲ್ಲಿ ಅಂತಲ್ಲ, ಎಲ್ಲ ತಗೋ ಅಲ್ಲೇ ಎಲ್ಲಿ ಎಲ್ಲಿ ಅಂತಲ್ಲ, ಯಾವುದೇ ಬಾಡಿ ಬಿಲ್ಡಿಂಗಿಗೆ ಹೋದ್ರು ಏನೇನಿದೆ ಅಂತ ಮುಂಚೆನೆ ಒಂದ್ಸತಿ ಪೈಂಟ್ ಆಗಕ್ಕಿಂತ ಮುಂಚೆನೆ ಬಂದ್ಬಿಟ್ಟು ಏನೇನು ಕೆಲಸ ಬಾಕಿ ಇದೆ ಅಂತ ನೋಡ್ಕೊಂಡು ಮಾಡಿಸ್ಕೋಬೇಕು ಯಾರೇ ಆಗಲಿ.
ನೆಕ್ಸ್ಟು ಹ್ಞೂ ಇಲ್ಲ ಅಂದರೆ ಇವರು ಪೈಂಟ್ ಹೊಡೆದಾದ್ಮೇಲೆ ಮಾಡಿದ್ರೆ ಗಾಡಿ ಅಸಹ್ಯ ಆಗ್ತದೆ, ಮತ್ತೆ ಪೈಂಟ್ ಟಚಪ್ಪು ಅವೆಲ್ಲ ಹಿಂಸೆ ಆಗುತ್ತದೆ. ಅದಕ್ಕೆ ಮುಂಚೆನೇ ಮಾಡಿಸ್ಕೊಂಡು, ನಾನಂತೂ ನನ್ನ ಗಾಡಿ ಬಿಟ್ಟಾಗ ಡೈಲಿ ನೀವು ಹೆಂಗೋ ಮೂ ಎರಡು ದಿವಸ ಒಂದು ಮೂರು ದಿವ್ಸಕ್ಕೆ ಒಂದು ಸತಿ ಬರ್ತಾಯಿದ್ದೀರೇನೋ, ಬೆಳಗ್ಗೆ ಎದ್ದರೆ ಇಲ್ಲೇ ಇರ್ತಾಯಿದ್ದೆ. ಅಷ್ಟು ಹುಚ್ಚಿಡ್ಸ್ಕೊಂಡಿದ್ದೆ ನನ್ನ ಗಾಡಿ ಮೇಲೆ ನಾನು, ಏನು ಮಾಡಿಬಿಡ್ತಾರೋ.
ಇದು ಈ ಕಡೆ ಇರೋರು ಎಲ್ಲಿ ಯಶವಂತಪುರದಿಂದ ಈ ಕಡೆ ಇರೋರು ಪೋರ್ಟರ್ ಮಾ ಅಟ್ಯಾಚ್ ಮಾಡಿಸ್ಬೇಕು ಅಂದ್ರೆ ಹೋಗ್ಬೇಕು ಅಂದ್ರೆ ಒಂದ್ ದಿವಸ ಬೇಕಾಗುತ್ತೆ ಅಲ್ಲಿ.
ಹ್ಞೂ
ಒಂದ್ ದಿವಸ ಅಲ್ಲಿ ಫುಲ್ ಬೆಳಗ್ಗೆ ಹೋದ ಒಂಬತ್ತು ಗಂಟೆಗೆ ಅಂದ್ರೆ ಸಾಯಂಕಾಲ ನಾಲ್ಕೈದು ಗಂಟೆಗೆ ಅವ್ನು ಮನೆಗೆ ಬರೋದು.
ಹ್ಞೂ
ಯಶವಂತಪುರದಿಂದ ಈ ಕಡೆ ಸೈಡ್ ಯಾರ್ಯಾರು ಪೋರ್ಟರ್ಗೆ ಅಟ್ಯಾಚ್ ಮಾಡಿಸ್ಬೇಕು ಅಂತ ಹೋಗ್ತಾರೋ ಅವ್ರೆಲ್ಲರದು ಒಂದ್ ದಿವಸದ ವೇಸ್ಟು ಪೋರ್ಟರ್ಗೆ ಆಗೋಗ್ಬಿಡುತ್ತೆ.
ಕೆಲವೊಬ್ರದ್ದು ಇವಾಗ ಅದೇ ಫೋನಲ್ಲೇ ಅಟ್ಯಾಚ್ ಮಾಡ್ಕೊತವ್ರಂತೆ. ಯಾರಾದರೂ ಅಟ್ಯಾಚ್ ಮಾಡಿಸ್ಕೊಬೇಕು ಅಂದರೆ ನೋಡಿ ಒಂದು ಸತಿ ಫೋನಲ್ಲೇ ಎಲ್ಲ ಅಪ್ಲೋಡ್ ಮಾಡಿ ನೋಡಿ. ನಿನ್ನೆ ನನಗೆ ಇಬ್ಬರು ಯಾರೋ ಫೋನ್ ಮಾಡಿದರು, ಇಂಟ್ರಾ ವಿ ಫಿಫ್ಟಿ ಮತ್ತು I five ಗಾಡಿನ ಫೋರ್ not ಸೆವೆನ್ಗೆ ಆಗಿದೆ, I five I five four nought ಸೆವೆನ್ಗೆ attach ಮಾಡಿದ್ದಾರೆ ಅಂತ ಹೇಳಿದ್ರು. ಇಂಟ್ರಾ ವಿ ಫಿಫ್ಟಿನೂ ಅಷ್ಟೇ, ಅದು ಅಟ್ಯಾಚ್ ಆಗಿದೆ. ಫೋನಲ್ಲೇ ನಾವು ಆಫೀಸ್ ಹತ್ರ ಹೋಗಿಲ್ಲ ಅಂದರು. ಕೆಲವರು ಆಫೀಸ್ ಹತ್ರ ಹೋದ್ರೇ ಆಗುತ್ತೆ ಅಂತಾರೆ. ಏನೋ ಏನು ಕತೆ ನಾವು ಗೊತ್ತಿಲ್ಲ. ಇರಲಿ,
ಪ್ರಾಬ್ಲಮ್ ಆಗೋದು ಏನು ಅಂತಂದರೆ, ಈಗ ಓನರ್ ಓನರ್ ಬೇರೆ ಇದ್ದು ಡ್ರೈವರ್ ಬೇರೆ ಇದ್ದು, ಓನ್ ಡ್ರೈವರ್ ಮಾತ್ರ ಆ್ಯಪಲ್ಲಿ ಇನ್ಸ್ಟಾಲ್ ಮಾಡೋಕೆ ಹೋದರೆ ಆಗಲ್ಲ. ಆರ್ ಸಿ ಕಾರ್ಡಲ್ಲಿ ಯಾರಿಗೆ ಡ್ರೈವರ್ದು ಓನರ್ದು ನಂಬರ್ ಕೊಟ್ಟಿರ್ತಾರೋ, ಹೆಸರು ಕೊಟ್ಟಿರ್ತಾರೋ, ಅವ್ರ ಕ ಆ್ಯಪ್ ಅವ್ರ ನಂಬರಿಂದನೇ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ಒ ಟಿ ಪಿ ತಗೊಂಡು ಮಾಡಿದರೆ ಮಾತ್ರ ಅವ್ರು ಎಲ್ಲಿರ್ತಾರೋ ಅಲ್ಲಿ ಮಾಡ್ಬೋದು. ಇಲ್ಲ ಅಂತಂದರೆ ಅವ್ರು ಆ ಪೋರ್ಟರ್ ಆಫೀಸ್ಗೆ ಹೋಗ್ಬೇಕಾಗುತ್ತೆ, ಡ್ರೈವರ್ ಬೇರೆ ಓನರ್ ಬೇರೆ ಆದರೆ.
ಇವ್ರದ್ದು ಹಂಗೆ ಆಗಿರೋದು ಅನಿಸುತ್ತೆ ಇವಾಗಲ್ಲ.
ಹ್ಞೂ, ನಮ್ದು ಹಂಗೆ ಆಗಿದೆ.
ಇವ್ರದ್ದು ಅದೇ ಮ- ಈ ಲೋನ್ ಪ್ರೋಸೆಸ್ ಎಲ್ಲ ಇರುತ್ತಲ್ಲ, ಕೆಲವೊಂದು ಡಾಕ್ಯುಮೆಂಟು ಇಲ್ಲದೇ ಇದ್ದಾಗ ಕೆಲವೊಬ್ರು ಸೈನ್ಗಳು ಹಾಕ್ಬೇಕಾಗಿರುತ್ತೆ. ಅವ್ರು ಇಲ್ಲದೇ ಇದ್ದಾಗ ಬೇರೆಯವ್ರು ಅವ್ರ ಅಣ್ಣನೋ ತಮ್ಮನೋ ಭಾವನೋ ಯಾರೋ ಗಾಡಿನಲ್ಲಿ ಹೆಸರು ಯಾರ್ದೋ ಬೇರೆಯವ್ರ ಹೆಸ್ರಲ್ಲಿ ಗಾಡಿ ತೊಗೊತಾರೆ. ಮತ್ತು ಅದೆಲ್ಲ ಸ್ವಲ್ಪ ಹಿಂಸೆ ಆಗುತ್ತೆ, ಯಾಕೆಂದರೆ ಓನರ್ ಬೇರೆ ಓಡಿಸೋರು ಬೇರೆ ಇರ್ತಾರಲ್ಲ, ಅದನ್ನು ಅವ್ರು ಹೇಳಿದ್ದು. ಇದೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವೀಡಿಯೋ. ಎಲ್ಲರಿಗೂ ಧನ್ಯವಾದ.